ಕಸ್ತೂರಿ ತರದಿರೆ ಖಿನ್ನನಾಗುತ್ತಲೊಂದು ದೇವನು ಹೆಣ್ಣಿನ ಆಸೆಯ ಬಿಟ್ಟು ಆಸೆಯ ಬಿಟ್ಟು ಆಸೆಯ ತೊರೆದು ಬರುತ್ತೇನೆ ಕಣ್ಣ ಮುಂದೆ.
ನಮಸ್ಕಾರ ಸ್ವಾಮಿ, ಪರಿಚಯ ಆಯ್ತು ನಿಮಗೆ?
ನಮಸ್ಕಾರ. ಯಾರು?
ಮೊದಮೊದಲು ಯಾವಪ್ಪ?
ಓ ದ್ಯಾವಪ್ಪ, ಮದುವೆ ಆಯ್ತಾನ?
ಹಾ, ಮದುವೆ ಆಗಲಿಲ್ಲ ಮದುವೆ.
ಯಾಕೋ?
ಮದುವೆ ಆಗಲಿಲ್ಲ ಯಾಕೆ ಅಂತ ಹೇಳಿದ್ರೆ, ಈ ವಾರ ನನ್ನಿಂದ ಹಣ ಪಡೆದು ಹೋಗಿದ ಕಸ್ತೂರಿ ಎನ್ನುವ ಎಲ್ಲಿಯಾದ್ರೂ ಹೋಗಿ ಒಂದು ಹೆಣ್ಣು ತರ್ತೇನೆ ಅಂತ ಹೇಳಿ ಹೋದವ ಇನ್ನೂ ಬರಲಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ.
ಅದೇ ಯೋಚನೆ ಮಾಡ್ತಾ ಇದ್ದೆ.
ಈ ಕೈಯಲ್ಲಿ ಮಾಲೆ
ಇನ್ನು ಮಾಲೆ ಇಲ್ಲದೆ ಮದುವೆ ನಿಂತು ಹೋಗುದು ಬೇಡಲ್ಲ, ಅದಕ್ಕಾಗಿ ಪೂರ್ವ ತಯಾರಿ ನಮ್ಮದು.
ಹಾ ಹಾ. ಅವ ಹೆಣ್ಣು ಕರ್ಕ ಬಂದ್ರೆ?
ಅವರಿಗೆ ನಾನು ಹೇಳಿದ್ದೆ, ಹುಡುಗಿಯ ಮನೆ ಮದುವೆ ಖರ್ಚೆಲ್ಲ ನಂದೇ ಅಂತ ಹೇಳಿ.
ಹ್ಮ್ ಹೌದನ?
ಹೌದೌದು, ಇಷ್ಟೆಲ್ಲ ಉಂಟಲ್ಲ.
ಭಯಂಕರ ಉದಾರ ಮನಸ್ಸು ಮಾರ್ರೆ. ಯಾರಿಲ್ಲ ಯಾವ ಹೆಣ್ಣು ಕರ್ಕ ಬಂದ್ರೆ
ಹೌದೌದು, ಮದುವೆ ಆಗುದಂತೇಳಿ.
ಕೈ ಹೂವಿನ ಮಾಲೆ ಎಲ್ಲ ತಯಾರು ಮಾಡ್ಕೊಂಡಿದ್ದೆ.
ಹೌದೌದು,
ಹೇಗೆ ಅವ ಹೋದವ ಯಾರು? ಕಸ್ತೂರಿ.
ಹಾ, ಕೆಲವು ಕೊಟ್ಟಿದ್ದೆ.
ಎಷ್ಟು ಕೊಟ್ಟು ಕಳಿಸಿದೆ ಖರ್ಚಿಗೆ? ನನಗೆ ಅದೇ ಅನುಮಾನ ಇಲ್ಲ.
ಹಾ
ಹೋದ ಪುಣ್ಯಾತ್ಮ ಅವನಿಗೆ ಮದುವೆ ಆಗಲಿಲ್ಲ.
ಹಾ
ಈಗ ನಿನ್ನ ಖರ್ಚಲ್ಲ ಅವನೇ ಏನಾದ್ರು ಹುಡುಗಿ ನೋಡಿ ಮದುವೆ ಆಗಿ ಈ ಕಡೆ ಏನಾದ್ರು ಗಟ್ಟಿಯಾದ್ರೆ ನೀ ಎಂತ ಮಾಡ್ತೀಯ?
ಹಾ ಹಾ, ನಾವೆಲ್ಲ ಪಕ್ಕದ ಒಂದು ಬೊಬ್ಬರಿಗೆ ಕಟ್ಟಿ ಕಟ್ಟುದು ಮತ್ತೆಂತದೆ?
ಹ್ಮ್
ಹಾ, ಇಲ್ಲ ಇಲ್ಲ, ಅವನ ಬಗ್ಗೆ ನಂಬಿಕೆ ಉಂಟು ಮಾರ್ರೆ.
ಹಾ, ವಿಶ್ವಾಸ ಇದೆ, ಬರ್ಬೋದು ಹಾಗಾದ್ರೆ.
ಹೌದೌದು, ಹೌದಪ್ಪ.
ಇದೇನು
ಏನು ಎಂತದ್ದು ಮಾಡಿ ಗೆಜ್ಜೆ ಶಬ್ದ ಕೇಳೋದಂತಲ್ಲ.
ಇಷ್ಟೊತ್ತಿಗೆ?
ರಾತ್ರಿ ಹೊತ್ತಿನಲ್ಲಿ ಮೋಹಿನಿ ತಿಂತದಂತ ಕೇಳಿದ್ದೆ, ಈ ಹಗಲೊತ್ತಲ್ಲಿ ಗೆಜ್ಜೆ ಶಬ್ದ ಕೇಳ್ತದಲ್ಲ.
ಹ್ಮ್ ಏನಿರ್ಬೋದು ಇಲ್ಲಿ ನೋಡುವ.
ನೋಡಲ್ಲ, ನೋಡು ನೋಡು ನೋಡು.
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲೋ ತಾನಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನಿಮಿತ, ಗೆಜ್ಜೆ ಗಲ್ಲು ತಾನಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಕಲ್ಲು ಗಲ್ಲೆನುತ ಆಗೆಜ್ಜೆ ಕಲ್ಲು ತಾನಿಮಿತ, ಆಗೆಜ್ಜೆ ಕಲ್ಲು ತಾನಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಬರುವಾಗ ಸಮ ತಗೊಂಡು ಬರ್ತೇನೆ.
ಏ ಯಾರು ಯಾರು?
ಎಲ್ಲ ರಥೋತ್ಸವ ಕೀಲ್ಕುದ್ರಿ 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 ರಥೋತ್ಸವ ಬಂದು.
ಎಲ್ಲ ಮರೆ ನಾ ಇವಳನ್ನು ನೋಡಿದೇನ.
ಹಾ, ಎಲ್ಲಿ?
ಅವಳು ಇಲ್ಲಿ ಚಿಕ್ಕಪೇಟೆಯಲ್ಲಿ ಮೀನು ವ್ಯಾಪಾರ ಮಾಡ್ತಿದ್ಲು.
ಇವಳ ಅಲ್ಲಿ ವ್ಯಾಪಾರ ಮಾಡ್ತಿದ್ಲ?
ಹ್ಮ್. ಹೌದು.
ಯಾರೇ ಯಾರ ನಿಮ್ಮ ಅತ್ತೆ ಇರ್ಬೇಕಾಯ್ತು, ನೀನ್ ವ್ಯಾಪಾರ ಮಾಡಕತ್ತಿ.
ಹಾ?
ನಾವಲ್ರಿ.
ಇದು ಯಾರ ವ್ಯಾಪಾರಿ ಅಂತದಲ್ಲ
ಏ, ಭಾಷೆ ಇದಲ್ಲ ಮರೆ.
ನಮಸ್ಕಾರ.
ನಮಸ್ಕಾರ ರೀ ಅಪ್ಪಾರ.
ಯಾವ ಊರು ನಿಮ್ದು?
ನಮ್ದು ಹಾವೇರಿ ಐತ್ರಿ, ಹಾವೇರಿ.
ಹಾವೇರಿ.
ಹೌದ್ರಿ.
ಓ, ಇವಳು ಬಯಲ್ಸೀಮೆಳಂತೆ.
ಹಾ, ಇಲ್ಲ ಯಾಕೆ ಬಂದ?
ಎಲ್ಲ ಮಾರ್ಗ ಬೆಳೆ ಹೊಂಡ ತೆಗಿಲಿಕ್ಕೆ.
ಹಾ, ಇರ್ಬೋದು.
ಗಂಡ ತೋಟ ಹೊಡಿಕೊಂಡು ಹೆಂಡತಿ ಮೇಲೆ ಹಾಕ್ಲಲ್ಲ.
ಕಲ್ಯಾಣಿ.
ಕಲ್ಯಾಣಿ.
ಹೌದ್ರಿ.
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ,
ಎಲ್ಲ ಹಾಕೊಂಡಿದ್ದೀನ.
ವಾರದಲ್ಲಿ 2 ದಿವಸ ಅಲ್ಲ.
ಆ ಕಲ್ಯಾಣಿ ಅಲ್ರಿ, ನನ್ನ ಹೆಸರು ಕಲ್ಯಾಣಿ.
ಹಾ, ನಿನ್ನ ಹೆಸರೇ ಕಲ್ಯಾಣ.
ಹೌದ್ರಿ.
ಏನ್ ಬಂದೆ
ನಮ್ಗೊಂದು ಜನ ಬೇಕಾಯ್ತು.
ನಿನ್ಗ?
ಹೌದ್ರಿ.
ಎಲ್ಲೆಲ್ಲ ತಿಂತಿದ್ರಲ್ಲ ಅವರ ಎಲ್ಲೆಲ್ಲ.
ಯಾರ್ರಿ?
ಹಾ, ಮತ್ತೆ
ಅವ್ರಲ್ರಿ. ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರಿ?
ಅಲ್ಲ, ದೇವಪ್ಪ ತುಂಬಾ ಜನ ಇದ್ದಾರೆ, ನಿನ್ಗೆ ಯಾವ ದೇವಪ್ಪ ಬೇಕು?
ನನಗೆ ಮದುಮಗ ದ್ಯಾವಪ್ಪ ಬೇಕಾಯ್ತು.
ಮದ್ಮಗ ದೇವಪ್ಪ.
ಯಾರದು?
ನಾನೇ ನಾನೇ ಮದ್ಮಗ ದೇವಪ್ಪ, ನಾನೇ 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 ನಾನೇ.
ನೀನೇ? ನೀನು ನೋಡ್ರ ವಯಸ್ಸಾದ ಕಣಕತ್ತಿ ನಿನಗೆ.
ತೆಂಗ್ಲ ಮರೆ, ಜೀವಂತ ಸಮಾಧಿ ಮಾಡ್ತಾರೆ.
ನಿನಗೇನಪ್ಪ ಮದುವೆ ನಿನಗೆ?
ವರ್ಷ ಹೇಳಿ ಸತ್ ನಮ್ಮರೇ ಅಂತ ಮನೆ ನಾ ಹೇಳಿದ್ದೆ, ಹೇಳ್ಬೇಡ ಅಂತ ಹೇಳಿದ್ದೆ ಮರೆ.
ಕಸ್ತೂರಿ ಹತ್ರ ಹೇಳಿ ಕಳ್ಸಿದ್ದೇನ?
ಇಲ್ಲ ಇಲ್ಲ, ವಾತಾವರಣ ದೋಷ.
ಹಾ, ಹೌದ್ರಿ.
ಹೌದು, ದಿನಕ್ಕೊಂದು ವಾತಾವರಣ ಅಲ್ಲ, ಹಾಗೆಲ್ಲ ಈಗ.
ಬಿಸಿಲು ಮಳೆ ಎಲ್ಲ
ಹೌದು ಹೌದು ಹೌದು
ಆ ಪ್ರಭಾವ ಎಲ್ಲ ನಿನ್ ಮೇಲೆ ಬೀರುತ್ತೇನ?
ಎಲ್ಲ ಪ್ರಭಾವ ನಿನ್ನ ಮೇಲೆ.
ಹೌದು ಹೌದು, ಎಲ್ಲ ನಮ್ಮ ಮೇಲೆ. ಹಾ ಹಾ, ನಾನೇ ನಾನೇ ನಾನೇ.
ದೇವಪ್ಪ ಅಂದ್ರೆ ನೀನೇ? ನನ್ ನೀನೇ ಬೇಕೈತೆ.
ಹಾ, ಏನು
ಇನ್ನೂ ಅಷ್ಟು ಬಂದವನು.
ವೀರರಮಣಿ ಬಾರೋ ಮಾರುತಿರಾಯ ಬಾ. ಎಂತ ಬಾಯ ಆಗ್ತದ?
ನುಗ್ಗಾಯ ಮೈ ಮೇಲೆ ಹಾಕ್ತೀರಿ, ಎಲ್ಲ ಹಾಕ್ತೀರಿ.
ಇಲ್ಲ.
ಹಾ,
ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕದ್ದಿಯ ಚೆಲುವ ಸಿರುವಿನಿಂದನು ಬಾ. ನಾರಿಯ ಮನವ ಕದ್ದಿಯ ಚೆಲುವ ಸಿರುವಿನಿಂದನು ಬಾ, ಸಿರುವಿನಿಂದನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ. The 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 ತಂತದ್ದು ಇಡ್ತಲ್ಲ ಅವಳು.
ಒಂದೊಂದು ರಾಶಿ ಹಾಕ್ತಾಳಲ್ಲ ಮರ.
ಯಾರ್ರೀ?
ತಪ್ಪಲ್ಲ, ಇವ ಕಡೆ ಉಳ್ಕೊಂಟಲ್ಲ, ನೀವು ಅಭ್ಯಾಸ ಮಾಡಿದ್ಯಾ?
ಅಲ್ರಿ, ನಮ್ಮ ಕೊಂತನೆ ಹಾಕಿ.
ಕುಣಿತವೇ ಹೀಗ?
ಹೌದ್ರಿ.
ಇರ್ಲಿ ಇರ್ಲಿ ಇರ್ಲಿ.
ದೇವಪ್ಪ ಅಂದ್ರೆ ನೀವ್ರಿ?
ನಾನೇ ನಾನೇ ನಾನೇ.
ನಿಮ್ ಬಗ್ಗೆ ಭಾರಿ ಪ್ರಚಾರ ಐತಿ ನಮ್ಮ ಊರಲ್ಲಿ.
ಭಾರಿ ಪ್ರಚಾರ.
ಹೌದು.
ಯಾರು ಹೇಳಿದ್ದು?
ಯಾರೋ ನಮ್ಮ ಊರಿಗೆ ಬಂದವನೆ, ಅವ್ನು ಯಾರೋ ಕಸ್ತೂರಿ ಅಂತ.
ಯಾರು? ಕಸ್ತೂರಿ.
ಹೌದು.
ನಾನೇ ಕಳಿಸಿಕೊಟ್ಟದ್ದು.
ನಿಮ್ ಬಗ್ಗೆ ಭಾರಿ ಹೊಗಳವನೆ.
ಹೌದಾ?
ಆ ದ್ಯಾವಪ್ಪ ಹಣವಂತ, ಛಲವಂತ, ಗುಣವಂತ, ಊರು ಅಂತ
ಹಾ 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 ನೀನು ನೋಡ್ತಿದ್ಯಾ?
ಏ ಕುಲವಂತ.
ಅಲ್ರಿ,
ಕುಲವಂತ ಕುಲವಂತ.
ಅಷ್ಟೇ ದೊಡ್ಡ ಶ್ರೀಮಂತ ಅಂತ ಹೇಳೋರು.
ಹೌದೌದು.
ಮಾಡಿ ಹೋಗಿ ಆಸ್ತಿ ಮನೆಗೆ ತುಂಬಾ ಐತಂತಿ.
ಏನ್ ತೊಂದ್ರೆ ಇಲ್ಲ, ನಾವು ಹೋಗೋ ತನಕ ನಮ್ದೇ ಇದೆ.
ಅಂದ್ರೆ ಹಾಗೆ ಅಷ್ಟೇ ಅಲ್ರಿ, ವಾಹನ ಎಲ್ಲ ತುಂಬಾ ಐತಂತಿ.
ಅಲ್ಲಿ ನಾವು ಹೋಗಿ ನೋಡ್ಬೇಕಲ್ಲ ಹಾಗೆ. ಹಾ, ಏನ್ ತೊಂದ್ರೆ ಇಲ್ಲ, ಕೆಲವು ಹೋದ್ರೆ ಕೆಲವು ಇದ್ದೆ ಈಗ.
ಅದಲ್ರಿ, ವಾಹನ ನಿಮ್ದಲ್ರಿ.
ಅಲ್ಲ, ಎಷ್ಟೇ ವಾಹನ ಇದ್ರು ನನ್ನ ವಾಹನದಲ್ಲಿ ನಾನು ಹೋಗುದಿಲ್ಲ.
ಹಾ, ಯಾಕ್ರಿ?
ಯಾರೇ ಬಂದ್ರು ಹೀಗಂತ ಹೋಗುತ್ತೆ, ಅಪಾಯ ಉಂಟು ಹಾಗಾಗಿ.
ಅಂದ್ರೆ ನಿಮ್ಮ ವಾಹನ ನಿಮ್ಗೆ ಅಪಾಯ, ಏನ್ ಮಾಡಕ್ಕಿಲ್ಲ.
ಹೌದೌದು.
ನಿಮ್ಮ ಎಲ್ಲ ಹೇಳೋರು.
ಹಾ,
ಹಾಗಾಗಿ ನಮ್ಮ ಅಪ್ಪ ಕಳ್ಸ್ಕೊಟ್ಟವ್ರು.
ಹೌದಾ?
ಆ ಜಾವಪ್ಪ ಹೇಗೆ ಏನಂತ ನೋಡ್ಕೊಂಡು ಬಾ ಅಂತ ಇಲ್ಲಿ ಕಳ್ಸ್ಕೊಟ್ಟಾರೆ.
ಹಾ, ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೆ ಇದ್ದ ಅಂತ ತಿಳ್ಕೊಳ್ಳೋ ಕಷ್ಟ ಅಲ್ಲ.
ಆಗತ್ತಿಲ್ಲ.
ಹೇಳುವ ವಿಷಯ ಕೇಳಿಲ್ಲ, ಕಣ್ಣಾರೆ ಕಂಡ್ರು ಆಂಬರಿಸಿ ಕಾಣ್ತಾರೆ.
ಹಾ, ಏನ್ ಹೇಳಕತ್ತೀರಿ ನೀವು?
ಹಾ?
ಕಣ್ಣಾರೆ ಕಂಡ್ರೆ ಆಮರ್ಸಿ ನೋಡ್ದ, ಕಣ್ಣಾರೆ ನೋಡ್ರು ಪರಮರ್ಶಿ ನೋಡ್ಬೇಕಂತ.
ಯಾರನ್ನ?
ಪರಮೇಶಿ ನೋಡಿ.
ಪರಮರ್ಶಿ ಅಲ್ರಿ, ಪರಮರ್ಶಿ, ಪರಮರ್ಶಿ ನೋಡ್ಬೇಕಂತ.
ಹಾ ಹಾ ಹಾ.
ನನ್ನ ಭಾಷೆ ಇವನಿಗೆ ಅರ್ಥ ಆಗಲ್ಲ, ಇವನ ಭಾಷೆ ನನಗೆ ಅರ್ಥ ಆಗಲ್ಲ.
ಅದೇ ನೋಡಿದ್ರೆ ನಿನ್ನನ್ನು ಏನ್ ಚಂದನೆ, ಏನ್ ಚಂದ, ಏನ್ ಚಂದ.
ಏನ್ ಮಾಡಕತ್ತಿಲ್ಲ? ಹಾ
ಮದುವೆ ಆಗ್ಲಿಕ್ಕೆ ಬಂದಳ ಕಲ್ಯ.
ಹಾ ಹಾ ಯಾಕ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಅಯ್ಯೋ, ಹೆಣ್ಣಪ್ಪ ಗಂಡನ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಅಡಿಯೊಂಬ
ಹಾ, ಅದಲ್ಲ, ಒಂಬತ್ತು ಮತ್ತೆ ಮಾಡಕ್ಕಾಗಲ್ಲ. ಏನೆಲ್ಲ ಹೇಳಕತ್ತೀನಿ ನೀನು?
ಹೌದಲ್ಲ?
ಹಂಗಾಯ್ತು ನಿನಗೆ ಮನೆಗೆ ಹೆಣ್ಣಪ್ಪ.
ನೀನ್ ಹೆಣ್ಣಲ್ಲ? ಈ ಕನ್ನಡಕ್ಕೆ ಎಲ್ಲೋ ಕಂಡಗುಂಟಲ್ಲ, ಎಲ್ಲೋ ನೋಡಿದ್ದೆ, ಎಲ್ಲೋ
ಯಾಕ್ರಿ ತಲೆಗೆಲ್ಲ ಸರಿಯಾಗಿಲ್ಲ ನಿನಗೆ? ಕನ್ನಡಕ ಯಾರು ನೋಡಕತ್ತೀನಿ?
ನೋಡಿದ್ದೆ, ನೋಡಿದ್ದೆ, ಎಲ್ಲೋ ಇಲ್ಲ ನೋಡಿದ್ದೆ, ಹೌದು.
ಏನ್ ಇದ್ದ ಕಡೆಗಿದ್ದೇನೆ? ನಿನ್ ಕನ್ನಡಕ, ನಿನಗೆ ಕನ್ನಡಕ ಬೇಕಾ ನಾನು ಬೇಕಾ?
ಎಲ್ಲ ಏ, ನೀನ್ ಬೇಕು, ನೀನ್ ಬೇಕು.
ನಾನು ಸುರುಕಿರ್ಬೇಕ.
ಏನ್ ಚಂದನೆ, ಏನ್ ಚಂದನೆ.
ಚಿನ್ನದ ಗೊಂಬೆಯ ಬೋರೆ ನನ್ನಯ ರಾಣಿ ಬೋ, ಚಿನ್ನದ ಗೊಂಬೆಯ ಬೋರೆ, ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬೋ, ನನ್ನಯ ರಾಣಿ ಬೋ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ, ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ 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 ಬಾ, ನಿನ್ನನು ಸೇರುವೆ ಬಾ. ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ.
ಕಲ್ಯಾಣಿ ಚಂದ ಅಂದ್ರೆ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹಾ ಹಾ,
ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ ಚಂದ ಅಂತ ಹೇಳಿದ್ರೆ ಅಂತಿಂತ ಚಂದ ಅಲ್ಲ.
ಹೌದಾ?
ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮನೆ ಅಂತ ಇರಬೇಕು ಇದು ಹಾಗಿಲ್ಲ, ನಮ್ಮಲ್ಲಿ ಓಡ್ ಭಾಷೆ ಮಾಡ್ತಾರೆ ಗೊತ್ತಾ ನಿಮಗೆ?
ಹಾ, ಮತ್ತೆ ಹೇಗೆ? ಓಡ್ದ
ಹೌದು, ಅದು ಅರ್ಧ ನಾಯಿ ತಿಂದುಬಿಟ್ರೆ ಹೇಗಿರ್ತದೆ, ಆ ರೀತಿಯ ಆಕಾರದ ನಿನ್ನ ಹಣೆ,
ಅರ್ಧ ನಾಯಿ ತಿಂದ್ಬಿಟ್ರೆ ಗೋಳ ದೋಸೆ ಆಗುಂಟ.
ಆ ರೀತಿಯ ಆಕಾರ
ಏನ್ ಸಾಯ್ತಾ ಏನ್ ಸಾಯ್ತಾ ಹಾಗೆ.
ಸಾಹಿತ್ಯ. ಉಪ್ಪು ಅಂತೇಳಿದ್ರೆ ಕಾಮನ ಕೈಯ ಕಬ್ಬಿನಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಹಾ ಮತ್ತೆ
ಈ ಕೊಡಿಯ ಬಗ್ಗೆ ಕಡಿದ ರಾಶಿ ಹಾಕಿದ್ರೆ ಕಬ್ಬಿನ ಜಲ್ಲ ಹಾಗುಂಟು.
ನಿಮಗೆ ಬಾಳೆ ಹೋಗಿದ್ಯಾ?
ಹಾ ಹಾ, ಆ ಉಪ್ಪಿನ ಮಧ್ಯದಲ್ಲಿ ಇಟ್ಟಂತ ಒಂದೇ ಒಂದು ಚಿಲಕ.
ಚಿಲಕ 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 ಚಿಲಕ
ಹಾ ಹಾ, ತಿರ್ಗ ತಿರ್ಗ ತಿರ್ಗ. ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆ ತೆಗೆದ ಹಂತಕ್ಕೆ ಗೋಲ್ಟಿನ ಹಾಕುಂಟು,
ಹಾ ಮತ್ತೆ ಅಜ್ಜಿಯ ಬಜೆಟ್ ಸಿಪ್ಪೆ ತೆಗೆದ್ರೆ ಅಮಟಕ್ಕೆ ಗೋಲ್ಟ.
ಆ ರೀತಿ ಆಕಾರ.
ಏನಪ್ಪ
ಮೂಗು ಅಂತ ಹೇಳಿದ್ರೆ ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ.
ನಾ ಸಿಕ್ಕ, ನೀನು ಇದೇ ತರ ಮಾಡು, ನಾನು ಸಿಕ್ಕ
ಹಾ
ನಾಸಿಕ
ನಾ ಸಿಕ್ಕ.
ಹಾ, ತುಟಿ ಅಂತ ಹೇಳಿದ್ರೆ ತುಟಿ ಅಲ್ಲ, ಈ ಬಳಿತಾರ ತೊಂಡೆ ಹಣ್ಣನ್ನ ಯಾರೋ ಕಚ್ಚಕ್ಕೆ ಮೆಟ್ಟಿ ಹೋದ್ರೆ ಹೇಗಿರ್ತದೆ
ಹಾ ಮತ್ತೆ
ಅಂತ ದಾರಿನ ಮಲಗಿದ್ದಾನಲ್ಲ,
ಅಲ್ಲ, ಆ ರೀತಿ ಆಕಾರ ಇರ್ತದಲ್ಲ ತುಟಿ.
ಕಲಿತಾರ ತೊಂಡೆ ಹಣ್ಣನ್ನು ಪಚಿಕ್ಕ ಏನು ಪಚಿಕ ಗಿಕ್ಕ ನೀನ ಯಾರು ಹೇಳ್ತೀನಿ
ಹಾ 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 ನಿನ್ನ ಆಕಾರ ಹಾಗುಂಟು ಅಂತ ಹೇಳುದು.
ಹಾಗೆ.
ಬೆಲ್ಲ ಅಂತ ಹೇಳಿದ್ರೆ ಒಚ್ಚು ಬೆಲ್ಲದಂತಿರಬೇಕಿತ್ತು, ಇದು ಹಾಗಿಲ್ಲ.
ಮತ್ತೆ
ಈ ತೋತೊಬ್ಬರಿ ಮಾವಿನ ಹಣ್ಣು ಗೊತ್ತು ನಿನಗೆ?
ತೋತಾಪುರಿ.
ಹೌದು ಗೊತ್ತುಂಟ?
ಹಾ ಗೊತ್ತುಂಟು.
ಅದನ್ನು ತಿಂದುಬಿಟ್ಟು ಗೋಲ್ಟಿ ಆಗಿರ್ತದೆ.
ಮಾವಿನಲ್ಲ ಗೋಲ್ಟ.
ಹಾ ಹಾ, ರುಚಿಲ್ಲ, ಆ ರೀತಿ ಆಕಾರದ ಬೆಲ್ಲ ನೀನು,
ಯಾಕೆ ಯಾವ ರುಚಿನೂ ಇಲ್ಲನ?
ತೋತಾಪುರಿ ಮಾವಿನ ಗೋಲ್ಟ ಹಾಕುಂಟ, ಗೋಲ್ಟ್ ಹಾಕ್ತೀನಿ ನೋಡ.
ಆ ರೀತಿ ಆಕಾರ. ಇವೆಲ್ಲ ಏನು ನೇತಾಡೋದು?
ಇದು ಓಲೆ ಓಲೆ.
ಓಲೆಯ? ನಿನಗದು ಓಲೆಯಾಗಿ ಕಂಡು ನನ್ನ ಕಲ್ಪನೆ ಹೀಗೆ: ರಾತ್ರಿ ಹೊತ್ತಿನಲ್ಲಿ ಈ ದರ್ಲೆಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದೆನ್ನುವ ಕಾರಣಕ್ಕಾಗಿ ನೇತಾಡಿದ ಲಾಟನ್ ಹಾಕುಂಟು.
ಹಾ ಹೇಗೆ ಎತ್ತಿನ ಗಾಡಿ ಹಾಕೊಂಡು ಆಟನ ನೀನು ಆಟ ಅಂತಿಲ್ಲ ನನ್ನ ಬಿಡಲೆ.
ಹಾ, ಅದೇನು ಜಡೆ
ಇದು ಜಡೆ ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿದೆ.
ಈಗ ಎಳೆದಷ್ಟು ಉಳ್ಕೊಂಡಿದೆ.
ಹಿಂಗೆಲ್ಲ ಹೋಗ್ಬೇಡ, ಮತ್ತೆ ಅದು ಉಳಿಯುವುದಿಲ್ಲ ಮತ್ತೆ.
ಹಾ
ಹೌದಾ? ಮರಿನಾಗನ ಹೆಡೆಯಂತೆ ಅದು ಬಂದದ್ದು ಒಳ್ಳೆದಾಯಿತು. ಆದಷ್ಟು ಬೇಗ.
ಹಾ, ಮುಹೂರ್ತ ಹತ್ರ ಬಂತು, ಮಂತ್ರ ಹೇಳ್ತೇನೆ ಮನೆಗ. ತದೇವ ಲಗ್ನಂ ಸುದಿನಂ ತದೇವ ತಾರ ಬಲಂತು ಚಂದ್ರ ಬಲಂತು ದೇವ ವಿದ್ಯಾ ಬಲಂತು ಅಂತ ಹಾಕ.
ಓ ಲೈಲಾ ಓ ಲೈಲಾ
ನೀನು ಮದುವೆ ಆಗ್ಲಿಕ್ಕೆ ಬಂದು ಹೌದಲ್ವಾ?
ಹೌದು.
ಮತ್ತೆ ಕರಿಮಣಿ ಮಾಲೀಕ ನೀನೆಲ್ಲ ಅಂತ ಹೇಳ್ತೀರ ಬೇಕಾ?
ಅಲ್ಲೇ ಒಂದು ವರ್ಷ ತನಕ ಮದುವೆ ಆಗತ್ತಿಲ್ರಿ, ಮದುವೆ ಆಗತ್ತಿಲ್ರಿ.
ಒಂದು ವರ್ಷ ತನಕ? ಹಾಗಿದ್ರೆ ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಬಿಟ್ಟು ಬರುದು ಮದುವೆ ಆದ್ರಷ್ಟೇ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗಂಟ.
ಅಲ್ಲ, ಮದುವೆ ಆದ್ರೆ ಏನಾಗ್ತದೆ? ಹಾ, ಈಗ
ಹಾ
ಯಾವಪ್ಪ ನಿನ್ ಪೂರ್ಣ ಹೆಸರೇನ?
ಓ ಮದುಮಗ ಯಾವಪ್ಪ?
ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ನೀನು ಕರಿಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮಾತ್ರ 4 ಅಕ್ಷರ ಹೊಸದಾಗಿ ಸೇರ್ಪಡೆ.
ಹಾ ಹಾ, ದಿವಂಗತ ಯಾವಪ್ಪ
ಬೇಕೇನದು?
ಬೇಡ, ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಒಂದು ವರ್ಷ ಬಿಟ್ಟು ಬರುವುದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು, ದೋಷ ಉಂಟು.
ನಿನ್ನ ಜಾತಕದಲ್ಲಿ ಪರಿಹಾರ ಹೇಳಿಲ್ಲ ಯಾರು?
ಪರಿಹಾರ ಹೇಳಿದ್ರು ಬ್ರಾಹ್ಮಣರು.
ಹೌದಾ?
ಹಾ, ಅದು ಶ್ರೀನಿವಾಸ ಭಟ್ರು ಅಂತ ಒಳ್ಳೆ ಪೂರ್ವವೈದ್ಯರು, ಇದ್ದಿದ್ದು ಪೂರ್ವವೈದ್ಯರು.
ಯಾವ ಭಟ್ರು? ಪುರೋಹಿತರು. ಹೌದಾ?
ಹಾ, ಒಂದು ವರ್ಷ ತನಕ ಮದುವೆ ಆಗೋ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳೋರು.
ಹಾ ಹಾ, ಏನು ಹೇಳಿದ್ರು? ಹಾ,
ಹ್ಮ್.
ಒಂದು ವರ್ಷ ತನಕ ಮದುವೆ ಆಗಿ ಗಂಡಿನ ಮನೆ ಇರ್ಬೇಕಾ?
ಹೌದಪ್ಪ,
ಇಂಥ ಪುರೋಹಿತರಲ್ಲಿ ಕೆಲವು ಗಂಡು ಮಕ್ಕಳು ಮದುವೆ ಆಗ್ತದೆ, ಏನ್ ತೊಂದರೆ ಇಲ್ಲ.
ಖರ್ಚೆಲ್ಲ ಗಂಡೇ ನೋಡ್ಕೊಳ್ಬೇಕಂತ ಹೇಳೋರು.
ಈ ಜಾತಕ ದೋಷ ಇರುವುದು ಯಾರಿಗೆ?
ನನಗೆ
ಮತ್ತೆ ಗಂಡಿಂದ ಖರ್ಚು ನೋಡ್ಕೊಳ್ಳೋದು.
ನನ್ನ ಮದುವೆ ಆಗೋದು ನೀವಲ್ವಾ?
ಹೌದಾ?
ಎಲ್ಲಾದ್ರೂ ನನ್ನ ಗ್ರಹಚಾರ ನಿಮ್ಗೆ ಹಿಡಿದ್ರೆ ಅಲ್ವಾ?
ಅದು ಒಂದು ಹೌದು. ನನಗೆ ಖರ್ಚು ಮಾಡೋದಿದ್ರೆ ಯಾರಿಗೆ?
ಹಾ
ನಾನು ಮದುವೆ ಆಗಲು ನನ್ನ ಹೆಂಡತಿ ಆಗುವವಳಿಗೆ ಖರ್ಚು ಮಾಡೋದಲ್ವಾ? ಎಷ್ಟು ಬೇಕಾದ್ರೂ ಖರ್ಚು ಮಾಡುವ.
ಅಲ್ವಾ?
ಏ ದೇವಪ್ಪ,
ಮತ್ತೆ ನನ್ನ ಬಿಟ್ಟು ಮತ್ತೆ ಯಾರು
ಹೌದು. ಹಾ,
ನೀ ಇಷ್ಟು ವರ್ಷ ಯಾರ್ಯಾರು ಖರ್ಚು ಮಾಡಿ ಉಂಟಣ?
ದೇವರಾಣೆ, ನೀವು ನಾವೆಲ್ಲ ಒಂದೇ ಲೆಕ್ಕದಲ್ವ?
ಏ ಪಾಪಿ ಮಗನೇ, ನಾನು ಸೇರಿಸ್ಕೊಳ್ಬೇಡ. ಇವತ್ತು ನೀ ಖರ್ಚು ಮಾಡ್ತೀಯ ಅಂದ್ರೆ ಯಾರಿಗೆ?
ಹಾ, ಅಲ್ವಾ?
ನೀನು ಮದುವೆ ಆಗೋ ನಿನ್ನ ಹುಡುಗಿಗೆ. ಮತ್ತೆ ನಿನ್ನೊಂದು ಉದಾಹರಣೆ ಕೊಡ ನಾನು.
ಏನು?
ಈ ಎಮ್ಮೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಿ ಸಿಗ್ತದೆ.
ಅದು ಇಲ್ಲದ್ರೆ ಕಾಯ್ತೇನೆ ಒಂದು ಸಿಕ್ಕದ ನಿಮಗೆ.
ಕಾಯ್ಬೇಕು ಕಾಯ್ಬೇಕು. ಅಲ್ಲಿ ಪರಿಹಾರ ಯಾವ ರೀತಿಯಲ್ಲಿ ಹೇಳಿದ್ದಾರೆ?
ಪುಣ್ಯಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರು.
ಪುಣ್ಯಕ್ಷೇತ್ರವ?
ಹಾ, ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಧರ್ಮಸ್ಥಳ.
ಹಾ, ಎಲ್ಲಿ? ಹಾ, ಧರ್ಮಸ್ಥಳವ?
ಹಾ, ಅಲ್ಲಿ ಆಳ್ವಾಸೆಲ್ಲ ತೀರ್ಮಾನ ಆಗ್ತದೆ ನಂಗೆ.
ನಮ್ಮನೆ ದಾಂಡವಾಸ ಉಂಟಾ? ಹಾ ಹಾ, ಹ್ಮ್, ಹಾ ಹಾ ಹಾ
ಧರ್ಮಸ್ಥಳ, ಸುಬ್ರಹ್ಮಣ್ಯ, ತಲಕಾವೇರಿ, ಹೋರ್ನಾಡು, ಹೋರ್ನಾಡಿಂದ ಶೃಂಗೇರಿ, ಶೃಂಗೇರಿಯಿಂದ ಕೊಲ್ಲೂರು, ಕೊಲ್ಲೂರಲ್ಲಿ ಆದ್ಮೇಲೆ ನಾವು ಗೋಕರ್ಣಕ್ಕೆ ಹೋಗ್ತೀವಿ.
ಮತ್ತೆ ಹೋಗ್ಬೇಕಂದ ನೀನು ಅಲ್ಲಿಗೆ?
ಗೋಕರ್ಣ ಹೋಗುದು ಬೇಡ, ನೀನ್ ಬಂದ ಮೇಲೆ ಗೋಕರ್ಣ ಆಯ್ತು ನಮಗೆ. ಹೌದಾ?
ಅಲ್ಲಿ ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ ಅಂತ ಹೇಳೋರು.
ಗೋಕರ್ಣದಲ್ಲಿ ಪಾಪ ಪರಿಹಾರ ಆಗ್ತದ? ಕಿಶೆಲಿದ್ದೆಲ್ಲ ಪರಿಹಾರ ಆಗ್ತದೆ ಅಷ್ಟು ಗೊತ್ತಿರ್ತದೆ.
ಅಲ್ರಿ, ಅಲ್ಲಿ ಎಲ್ಲ ಹೋದಾದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗೋದು.
ಹಾ ಹಾ, ಜೋಗ ಜಲಪಾತ ಅಲ್ಲೇನುಂಟು?
ಹಾ, ಅಲ್ಲಿ ನಮ್ಮ ಭಾವಚಿತ್ರ, ನಮ್ಮ ಭಂಗಿ ಎಲ್ಲ ತೆಗೊಳ್ಳೋದು.
ಹಾ, ಅಲ್ಲಿ ಹೋಗಿ ಭಂಗಿ ತಗೊಂಡ್ರೆ ಏನಿಲ್ಲ, ಮತ್ತೆ ಕಾಲ್ಜಾರಿ ಕೆಳಗಿದ್ದು ಭಾವಚಿತ್ರ ಎಲ್ಲ ಎಂತದ್ದು ಇಲ್ಲ ಕಡೆ. ಹಾ ಹಾ,
ಆಮೇಲೆ ನಾವೆಲ್ಲ ಹೋದಾದ್ಮೇಲೆ ಕೊನೆಗೆ ಹೋಗುದು ಸಮುದ್ರಕ್ಕೆ.
ಹಾ
ಸಮುದ್ರಕ್ಕ?
ಹಾ,
ದೇವಪ್ಪ, ಅವಳು ಹೇಳಿ ಸರಿ ಉಂಟಾ?
ಹಾ, ಏನು
ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದಮೇಲೆ ಜೋಗಕ್ಕೆ ಹೋಗುದು.
ಅಲ್ಲಿ?
ಜೋಗದಲ್ಲೂ ನೀವು ಕಾಲ್ಜಾರಿ ಕೆಳಗೆ ಬೀಳದೆ ಹೋದರೆ ಕೊನೆಗೆ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಹಾ ಹಾ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ,
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲೇ ಪ್ರಕಟಿಸಲಾಗುವುದು.
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರ ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ 50 ವರ್ಷ ಹಳೆ ಮುದುಕ ಇದು ಯುವ ಪ್ರೇಮಿ.
ಅಲ್ಲ, ಇನ್ನು ಮದುವೆ ಆಗಲಿಲ್ಲ ನಾನು.
ಹಾ, ನಿನ್ ಕಲ್ಪನೆ.
ಹೌದೌದು, ಹಾಗೆ ಪತ್ರಿಕೆ ಬಂದರೂ ಬರಬಹುದು, ನಾವು ಸತ್ತ ಮೇಲೆ ನಮ್ಗೆ ಗೊತ್ತಾಗೋದು ಹೇಗೆ?
ಹ್ಮ್ ಹ್ಮ್. ಆ ತಲೆ ವಿಷಯಕ್ಕೆ ನಾವು ಮೂರು ಜನ ಇದ್ದೀವಲ್ಲ, ಇದ್ದವ್ರಿಗೆ ಓದಿ ಹೇಳ್ತೇವೆ.
ಬೇಡ, ಒಂದು ಕೆಲಸ ಮಾಡಿ, ನಿಮ್ಮ ಊರಲ್ಲಿ ಯಾರೋ ಒಬ್ಬರು ತಗೊಂಡು ನಾವು ತಲೆ ಬನ್ನಿ, ರಜೆ ಬೇಡ.
ಏನು ನಮ್ಮ ಸದ್ಯಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ ಅವಾಗ.
ಅಲ್ಲ, ಒಂದು ವರ್ಷ ಅಲ್ವಾ, ಅಡ್ಡಿಲ್ಲ, ತೊಂದರೆ ಇಲ್ಲ, ಬಾ ಬಾ ಬಾ.
ಒಂದು ವರ್ಷ. ಅಯ್ಯೋ, ಮೈ ಮುಟ್ಲಿಕ್ಕಿಲ್ಲ, ಮೈ ಮುಟ್ಟಿದ್ರೆ ಗಂಡ ಗೊಟ್ಟ.
ಹಾ,
ಹಾ, ಒಂದು ವರ್ಷ ಯಾವ ಸ್ಪರ್ಶನೂ ಇಲ್ಲ.
ಒಂದು ವರ್ಷ ತನಕ ಮೈ ಮುಟ್ಲಿಕ್ಕಿಲ್ಲ.
ನಾವು ಬಂದು ಹೇಳ್ಕೊಂಡು ತಿರ್ಗದಾಯ್ತು, ಮದ್ಮಗ ದೇವಪ್ಪ ಮದ್ಮಗ ದೇವಪ್ಪ ಅಂತ ಹೇಳಿ.
ನಾನು ಮುಟ್ಬೋದು, ನೀವು ಮುಟ್ಲಿಕ್ಕಿಲ್ಲ.
ಏ ದೇವಪ್ಪ, ಇದ್ಯಾವ ರೀತಿ ಜಾತಕ ದೋಷವು?
ಆ ಭಟ್ರೆ ಜಾತ್ರೆ ಹೋದ್ರೆ ಬೇರೆ ಅಂತ ಹೋದ್ರ?
ನನ್ನ ಹತ್ರ ಇದ್ರೆ ಆಗುಂಡಿ.
ಬಂದವ್ರ ಅವ್ರೆ.
ಹೌದಾ?
ಹಾ.
ಅಲ್ಲ ಪುಣ್ಯತಿ, ನಾನು ಮುಟ್ಲಿಕ್ಕಿಲ್ಲ, ನೀನು ಮುಟ್ಬೋದು ಅಂತ ಹೇಳಿದ್ದೆ ಅಂತ. ಯಾರಾದ್ರೂ ಮುಟ್ಟಿದ್ರೆ ಆಯ್ತಷ್ಟೇ.
ಅಲ್ವಾನ?
ಒಂದ್ಸಲ ಮುಟ್ಟ.
ಅದಕ್ಕೆ ಹೊತ್ತು ಗೊತ್ತಿಲ್ಲ.
ಏನ್ ಹೊತ್ತು ಗೊತ್ತಿಲ್ಲ ನಿನಗೆ? ಆಗಲ್ಲ ಊಟಕ್ಕೆ ಒಂದು ವರ್ಷದ ತನಕ.
ಈ ಕನ್ನಡಕ್ಕೆಲ್ಲ ಕಂಡಾಗಿತ್ತಲ್ಲ ನನಗೆ.
ಯಾರು ನೀವ?
ಏನ
ಕನ್ನಡಕ ಕನ್ನಡಕ ಸಹಾಯಕತ್ತ ನೀವ?
ಸುಳ್ಳಲ್ಲ ಕಲ್ಯಾಣಿ, ನಾನು ನೀ ಬಂದವರಿಂದ ನೋಡ್ತೇನೆ, ಅವ ಬಹಳ ಅನುಮಾನ ಪಡ್ತೇನೆ ನಿನ್ನ ಮೇಲೆ.
ಹಾ. ಹೌದ್ರಿ. ಅನುಮಾನ ಮಾಡಕತ್ತೀರಿ.
ಒಂದು ಕೆಲಸ ಮಾಡು, ಇಂಥ ಅನುಮಾನ ಪಡೋ ವ್ಯಕ್ತಿ ಒಟ್ಟಿಗೆ ಮದುವೆಯಾಗಿ ಯಾವ ರೀತಿ ಜೀವನ ಸಾಗಿಸ್ತೀನಿ?
ಏನ್ ಮಾಡಕತ್ತೀರಪ್ಪ ನೀವು?
ನಮ್ಮನೆಗೆ ಹೋಗುವ ಬಾ.
ನಿಮ್ಮನೆ ಯಾಕೆ?
ನಿಮ್ಮನೆಗ ನೀವು ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರ?
ಮಾರೇ, ಮನೆ ಕೆಲಸ ಮಾಡಿ ಜನ ಕರ್ಕೊಂಡ್ಬಂದು ಹೇಳಿ ಒಂದೇ ರಾಗ್ಲೆ ಮರೆ ಸಿಕ್ಕಿರಲ್ಲ ತಕೋ.
ನಿಮ್ಮ ಹಾಡು ಜಗಳೊಳಗೆ ಯಾರು ಹಾಕೊಳ್ತಾರೆ ಮರ? ಯಾರು ಹೋಗುದು ಬೇಡ, ರಜೆ ಬೇಡ, ಒಂದ್ಸಲ ಮುಟ್ಟ ಬಾ.
ಆಗಲ್ಲ ಊಟಕ್ಕೆ ಹೋಗ್ತೀನಿ. ಯಾಕೆ ನಡೆಯಲ್ಲ? ಏನ್ ಮಾಡಕತ್ತ?
ಆ ಏನು ಮರ್ಯಾದೆ ಇಲ್ಲ ಮದುವೆಗೆ ಹುಡುಗನಿಗೆ.
ಏನ್?
ಬಾರ್ಸು ಮರ, ಬೇಡ, ರಜೆ ಬೇಡ, ಬಾರ್ಸು ಬಾರ್ಸು.
ಎಂತದ?
ಹಾ, ಏ ತಾತ ತಾತ ತಾತ.
ಇಲ್ಲ ಇಲ್ಲ ಇಲ್ಲ, ಒಂದು ವರ್ಷದಲ್ಲಿ ಯಾವ ಶಬ್ದನೂ ಇಲ್ಲ ಹೋಗ.
ಹಾ, ಬಾರ್ಸು. ಅಲ್ಲ, ಜಾತ್ರೆ ದೋಷ ಇರೋದು ಅವಳಿಗೆ ಮರೆ.
ಯಾಕಂದ್ರೆ
ಗ್ರಾಚಾರ ಹಿಡಿದ್ರೆ ನನಗೆ ನೀವು ಯಾಕೆ ಬಾರಿಸ್ತೀರಿ?
ಅವಳು ಗ್ರಾಚಾರ ನಿಮಿತ್ತಾಗಿ ನೀನು ನಡ್ಕೊಂಡು ಬರುವಾಗ ಆ ಗ್ರಾಚಾರ ನಮ್ಮ ಉಳಿದ ನಿಮಿತ್ತಾಗಿ ನಮ್ಗೆ ಆ ಗ್ರಾಚಾರ ತಾಗಿ ನಾವೆಲ್ಲ ಹೋಗುದು ಮನೆ ಪರಿಹಾರಕ್ಕೆ.
ಹಾ, ನಿಮಗೆ ಗ್ರಾಚಾರ ಹಿಡಿದು ಬಾಕಿ ಉಂಟ ಏನ? ಗ್ರಾಚಾರ ಹಿಡಿದೇ ಇದ್ರೆ ಆ ಅಜಯಕಾರ ಮೂಲಿಂದ ಒಂದು ಇಲ್ಲಿ ಕೂಗುದು ಬೇಕು ಎಷ್ಟೊತ್ತಿಗೆ? ನಮ್ ಗ್ರಾಚಾರ ಅದೇ. ಹಾ, ಒಳ್ಳೆ ನಿದ್ದೆ ಮಾಡೋ ಸಣ್ಣ ಹುಡುಗ.
ಬೇಡ. ಯಾರ್ಯಾರು ನಮ್ಮ ಕಡೆ?
ಮತ್ತೆ ಗೋವಿಂದ ಮುಡ್ಕೊತ
ಯಾಕೆ ನಡೆಯಲ್ಲ? ಏನ್ ನೀವು ಊಟ ಮಾಡಕತ್ತೀರಿ? ಏನ್ ನಡೀ? ನಾವು ಬರ್ಬೇಕು.